ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಶ್ರೀನಿವಾಸಪುರ ತಾಲೂಕು, ಕೋಲಾರ ಜಿಲ್ಲೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶ್ರೀನಿವಾಸಪುರ ತಾಲೂಕು ಮಟ್ಟದ ಹದಿನಾಲ್ಕು ಹದಿನೇಳು ವರ್ಷ ವಯೋಮಿತಿಯ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಬಾಲಕ ಬಾಲಕಿಯರ ಕ್ರೀಡಾಕೂಟಗಳ ಉದ್ಘಾಟನಾ ಸಮಾರಂಭ ದಿನಾಂಕ ಮೂವತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀನಿವಾಸಪುರ ಪಟ್ಟಣದ ಅಭಿಮಾನಿಕೆರೆಯ ಕ್ರೀಡಾಂಗಣದಲ್ಲಿ ನಡೆಯಲಿದ್ದು, ಈ ಕಾರ್ಯಕ್ರಮದ ಅಧ್ಯಕ್ಷತೆ ಮಾನ್ಯ ಶ್ರೀ ಜಿಕೆ ವೆಂಕಟಶಿವರೆಡ್ಡಿ, ಶಾಸಕರು, ಶ್ರೀನಿವಾಸಪುರ ಕ್ಷೇತ್ರ, ಆರ್ ತೂಪಲ್ಲಿ ನಾರಾಯಣಸ್ವಾಮಿ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಪುರಸಭೆಯ ಅಧ್ಯಕ್ಷರಾದ ಬಿಆರ್ ಭಾಸ್ಕರ್, ಬಿಇಒ ಎಲ್ ಮುನಿಲಕ್ಷ್ಮಯ್ಯ, ಲೋಕೋಪಯೋಗಿ ಇಲಾಖೆಯ ಸಹಾಯಕ ಕಾರ್ಯಪಾಲಕ ಅಭಿಯಂತರರು ನಾರಾಯಣಸ್ವಾಮಿ, ಶಿಕ್ಷಕರು ಸಂಘದ ಅಧ್ಯಕ್ಷರಾದ ಶ್ರೀಯುತ ಬೈರಾರೆಡ್ಡಿ, ಬಿಆರ್ಪಿ ತಾಲೂಕು ಸಂಯೋಜನಾಧಿಕಾರಿ ಶ್ರೀಮತಿ ವಸಂತಮ್ಮ, ಟಿಪಿಒ ಪ್ರಭಾರಿ ವೆಂಕಟಸ್ವಾಮಿ, ಶಿವಣ್ಣ, ಶಿಕ್ಷಕರು ಸಂಘದ ಕಾರ್ಯದರ್ಶಿ ರೆಡ್ಡಪ್ಪ ಎಲ್ ಆನಂದ್, ಮಾಜಿ ಅಧ್ಯಕ್ಷರು, ಶಿಕ್ಷಕರ ಸಂಘ, ನಾಗೇನಹಳ್ಳಿ ಸೀತಾರಾಮರೆಡ್ಡಿ, ಸಮಾಜ ಸೇವಕರು, ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಶ್ರೀನಿವಾಸ್, ಸಿಆರ್ಪಿ ವೇಣು, ವೆಂಕಟರಾಮರೆಡ್ಡಿ, ಶಿಕ್ಷಕರು ಸುಧಾಕರ ಗೌನಿಪಲ್ಲಿ, ತಾಲೂಕಿನ ಎಲ್ಲ ದೈಹಿಕ ಶಿಕ್ಷಣ ಶಿಕ್ಷಕರು, ಕ್ರೀಡಾ ವ್ಯವಸ್ಥಾಪಕರು, ಮುಖ್ಯ ಶಿಕ್ಷಕರು, ಬಿಆರ್ಪಿ ಅಧಿಕಾರಿಗಳು, ಸಿಆರ್ಪಿ ಅಧಿಕಾರಿಗಳು, ತಾಲೂಕಿನ ವಿಜೇತ ಕ್ರೀಡಾಪಟುಗಳು ಭಾಗಿಯಾಗಿದ್ದು, ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ತಾಲೂಕಿನ ಜನತೆ ನನ್ನನ್ನ ಐದು ಬಾರಿ ವಿಧಾನಸಭೆಗೆ ಆಯ್ಕೆ ಮಾಡಿದ್ದಾರೆ. ನಿಮ್ಮ ಸೇವೆ ಮಾಡಿ ಋಣ ತೀರಿಸಿಕೊಳ್ಳಲು ಪ್ರಯತ್ನ ಮಾಡುತ್ತೇನೆ. ಈ ತಾಲೂಕಿನಲ್ಲಿ ಕೈಗಾರಿಕೆ ಪ್ರಾರಂಭ ಮಾಡಲು ಐದು ಸಾವಿರ ಎಕರೆ ಜಮೀನು ಬೇಕಾಗಿದ್ದು, ನಿರುದ್ಯೋಗ ನಿವಾರಣೆ ಮಾಡುವ ಕೆಲಸ ಮಾಡುವಂತೆ ನನ್ನ ಪ್ರಯತ್ನ ಮಾಡುತ್ತೇನೆ. ಸದಾ ನಿಮ್ಮೊಂದಿಗೆ ನಾನಿರುತ್ತೇನೆ. ನಂತರ ಮಾತನಾಡಿದ ಪುರಸಭೆ ಅಧ್ಯಕ್ಷರಾದ ಶ್ರೀಯುತ ಬಿಆರ್ ಭಾಸ್ಕರ್, ಕ್ರೀಡಾಪಟುಗಳು ತಾಲೂಕು ಮಟ್ಟದ ಕ್ರೀಡಾಕೂಟಕ್ಕೆ ಆಗಮಿಸಿದ್ದು, ಹೆಣ್ಣು ಮಕ್ಕಳ ಬಗ್ಗೆ ನಿಗಾ ವಹಿಸಲು ಹಾಗೂ ಆ ಮಕ್ಕಳಿಗೆ ಮೂಲ ಸೌಕರ್ಯ ಒದಗಿಸುವ ಕೆಲಸ, ಶೌಚಾಲಯ, ಕುಡಿಯುವ ನೀರು, ತಿಂಡಿ, ಇತರೆ ಸೌಲಭ್ಯಗಳನ್ನು ಒದಗಿಸಲು ಅಲ್ಲಿಗೆ ಆಗಮಿಸಿದ ಮುಖಂಡರುಗಳಿಗೆ, ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಭಾರತ ದೇಶವು ಒಲಿಂಪಿಕ್ಸ್ ಸ್ಪರ್ಧೆಗಳಲ್ಲಿ ಒಂದು ಚಿನ್ನದ ಪದಕ ಗಳಿಸದೇ ಇರುವುದು ನಮ್ಮ ದುರಾದೃಷ್ಟ. ಕಾರಣ ಸರಿಯಾದ ತರಬೇತಿಯನ್ನ ನೀಡದೇ ಇರುವುದು, ಕ್ರೀಡಾಪಟುಗಳಿಗೆ ಪ್ರೋಟೀನ್ ಅಂಶಗಳ ಉಪಹಾರ ಇಲ್ಲದೇ ಇರುವುದು ಕಾರಣ. ಸ್ವಾಗತ ಟಿಪಿಒ ಪ್ರಭಾರಿ ವೆಂಕಟಸ್ವಾಮಿ, ನಿರೂಪಣೆ ಶ್ರೀಯುತ ಕೃಷ್ಣಯ್ಯ, ದೈಹಿಕ ಶಿಕ್ಷಣ ಶಿಕ್ಷಕರು, ನಾಡಗೀತೆ ಹಾಡಿದರು ನರಸಿಂಹ ಮತ್ತು ಸಂಗಡಿಗರು.
ಐದು ದಿವಸ ನೀವು ಇಲ್ಲಿರ್ತೀರಿ. ನೀವೆಲ್ಲ ಕೂಡ ಸಂತೋಷವಾಗಿ ನಾವೆಲ್ಲರೂ ಗೆಲ್ತೀವಿ. ಎಲ್ರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನೀವೆಲ್ಲ ಗೆಲ್ಲಬೇಕು. ನಾನು ಆ, ಕೆಲವರು ಗೆಲ್ತೀರಿ, ಕೆಲವರು ಸೋಲ್ತೀರಿ. ಮುಂಬ ಮುಂಬರುವ ದಿವಸಗಳಲ್ಲಿ ನೀವು ಗೆಲ್ತೀರಿ, ಸೋತವರು ಮುಂಬರುವ ದಿವಸದಲ್ಲಿ ಗೆಲ್ತೀರಿ. ಅದಕ್ಕೆ ಬೇಜಾರು ಪಡಬೇಕಾಗಿಲ್ಲ. ಶಾಂತ ರೀತಿಯಿಂದ ಈ ಕ್ರೀಡಾ ಕೂಟವನ್ನ ನೀವೆಲ್ಲರೂ ಕೂಡ ಆ, ಸಂತೋಷ ಪಡಿಸಬೇಕಾಗಿ ಮತ್ತೆ ಆ, ಮ- ನಡೆಸ್ಕೊಂಡು ಹೋಗ್ಬೇಕು ಅಂತ ತಮ್ಮನ್ನೆಲ್ಲ ಕಳಕಳಿಯಿಂದ, ಪ್ರೀತಿಯಿಂದ ನಾನು ಒಂದು ವ್ಯಾಯಾಮ ಮಾಡಬೇಕು. ನಿಮ್ಮ ಒಂದು ಮಾನಸಿಕವಾಗಿ, ದೈಹಿಕವಾಗಿ ಚೆನ್ನಾಗಿ ಆಗ್ಬೇಕಾದ್ರೆ ಆ, ಅಂತ ಹೇಳುದು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ನೀವೆಲ್ಲ ಕೂಡ ಮೂರ್ ಐದು ದಿವಸ ನೀವು ಇಲ್ಲಿರ್ತೀರಿ. ನೀವೆಲ್ಲ ಕೂಡ ಸಂತೋಷವಾಗಿ ನಾವೆಲ್ಲರೂ ಗೆಲ್ತೀವಿ. ಎಲ್ರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನೀವೆಲ್ಲ ಗೆಲ್ಲಬೇಕು. ನಾನು ಆ, ಕೆಲವರು ಗೆಲ್ತೀರಿ, ಕೆಲವರು ಸೋಲ್ತೀರಿ. ಮುಂಬ ಮುಂಬರುವ ದಿವಸಗಳಲ್ಲಿ ನೀವು ಗೆಲ್ತೀರಿ, ಸೋತವರು ಮುಂಬರುವ ದಿವಸದಲ್ಲಿ ಗೆಲ್ತೀರಿ. ಅದಕ್ಕೆ ಬೇಜಾರು ಪಡಬೇಕಾಗಿಲ್ಲ. ಶಾಂತ ರೀತಿಯಿಂದ ಈ ಕ್ರೀಡಾ ಕೂಟವನ್ನ ನೀವೆಲ್ಲರೂ ಕೂಡ ಆ, ಸಂತೋಷ ಪಡಿಸಬೇಕಾಗಿ ಮತ್ತೆ ಆ, ಮ- ನಡೆಸ್ಕೊಂಡು ಹೋಗ್ಬೇಕು ಅಂತ ತಮ್ಮನ್ನೆಲ್ಲ ಕಳಕಳಿಯಿಂದ, ಪ್ರೀತಿಯಿಂದ ನಾನು ಇವತ್ತು ನಿಮ್ಮ ತಂದೆ ತಾಯಂದಿರು ನಿಮ್ಮನ್ನೆಲ್ಲ ಕೂಡ ಬಹಳ ಸಂತೋಷದಿಂದ ಕಷ್ಟಪಟ್ಟು ದುಡಿಮೆ ಮಾಡಿ ಇವತ್ತು ನಿಮ್ಮನ್ನೆಲ್ಲ ಕೂಡ ಹೋದ್ರೆ ಓದಿಸ್ತಾರೆ, ಶಾಲೆಗೆ ಕಳಿಸ್ತಾರೆ. ಅವ್ರು ಕಷ್ಟಪಟ್ಟು ಜೀವನ ಆ, ಮಾಡೋದು ಕಷ್ಟ ಈ ಕಾಲದಲ್ಲಿ. ನಿಮ್ಮನ್ನು ಶಾಲೆಗೆ ಕಳಿಸ್ತಾರೆ. ನಮ್ಮ ಮಕ್ಕಳು ಒಳ್ಳೆ ಡಾಕ್ಟರ್ಸ್ ಆಗ್ಬೇಕು, ಒಳ್ಳೆ ಇಂಜಿನಿಯರ್ಸ್ ಆಗ್ಬೇಕು, ಒಳ್ಳೆ ನಾಗರಿಕರಾಗ್ಬೇಕು ಅನ್ನೋ ದೃಷ್ಟಿಯಿಂದ ನಿಮ್ಮನ್ನೆಲ್ಲ ಕೂಡ ಕ- ಕಳಿಸ್ತಾರೆ. ನೀವೆಲ್ಲ ಕೂಡ ಓದಿ ಚೆನ್ನಾಗಿ ಓದ್ಬೇಕು. ಶಾಲೆಗಳಲ್ಲೂ ಕೂಡ ನಿಮ್ಮ ಅಧ್ಯಾಪಕ ಬಂಧುಗಳು, ನಿಮ್ಮ ತಂದೆ ತಾಯಿಯಂದ್ರೆ ಎಷ್ಟು ಮುಖ್ಯವೋ ಪ್ರೀ- ನಿಮ್ಮ ಅಧ್ಯಾಪಕ ವೃಂದದವರು ಅಷ್ಟೇ ಒಂದು ಪ್ರೀ- ಪ್ರೀತಿಯಿಂದ ನೀವು ನೋಡ್ಬೇಕಾಗುತ್ತೆ. ಅವರು ನಮ್ಮ ಶಾಲಾ ನಮ್ಮ ಅಧ್ಯಾಪಕ ಬಂಧುಗಳಿಗೆಲ್ಲರಿಗೂ ಕೂಡ ನಾನು ವಿನಂತಿ ಮಾಡಿಕೊಳ್ತೇನೆ. ತಾಲೂಕಿನ ಸಮಸ್ತ ಶಿಕ್ಷಕ ಬಂಧುಗಳಿಗೂ ಕೂಡ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಎಲ್ಲರೂ ನಿಮ್ಮ ಮಕ್ಕಳಿಗೆಲ್ಲ, ನಿಮ್ಮ ಮಕ್ಕಳು ನೀವು ಪ್ರೀತಿಯಿಂದಲೇ ಆ ಒಂದು ಸುಮಾರು ಐದಾರು ಐದು ಹತ್ತು ಕೋಟಿ ರೂಪಾಯಿಯಲ್ಲಿ ಆ ಯೋಜನೆಗಳು ಬರುತ್ತೆ ಅಂತ ಹೇಳೋದಕ್ಕೂ ಕೂಡ ನಿಮ್ಗೆಲ್ಲ ಕೂಡ ನಾನು ಸಂತೋಷ ಪಡ್ತೇನೆ. ಅಭಿವೃದ್ಧಿ ಪಡಿಸೋಣ.
ತನುಜಾತೆ ಶಂಕರ ರಮನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಜನ್ನ ಕುಮಾರ ವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ ನಾನಕ ರಾಮಾನಂದ ಕಬೀರ ಭಾರತ ಜನನಿಯ ತನುಜಾತೆ ತೈಲಪ ಹೊಯ್ಸಳರಾಳಿದ ನಾಡೆ ಡಂಕಣ ಜಕಣರ ನೆಚ್ಚಿನ ಬೀಡೆ ಕೃಷ್ಣ ಶರಾವತಿ ತುಂಗ.
ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ತಾಳ ತಂಬೂರಿ ಕೈಯೊಳಗೆ, ವಿಠಲನ ಭಜನೆ ಮನದೊಳಗೆ, ವಿಘ್ನೇಶ ತವ ಚರಣ, ವಿಘ್ನ ವಿನಾಯಕ ತವ ಚರಣ, ವಿಘ್ನೇಶ ತವ ಚರಣ, ವಿಘ್ನ ವಿನಾಯಕ ತವ ಚರಣ.
ತಂಡಗಳ ಪರಿಚಯ, ಕ್ರೀಡಾಪಟುಗಳನ್ನ ಪರಿಚಯಿಸ್ತಾ ಇದ್ದಾರೆ ನಮಗೆ ಸಂಬಂಧಪಟ್ಟಂತ ಕ್ರೀಡಾಧಿಕಾರಿಗಳು. ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದಾರೆ. ಒಳ್ಳೆ ಪ್ರತಿಭೆಯನ್ನ ಇದಕ್ಕೆ ಸಂಬಂಧಪಟ್ಟಂತ.